ವಿಧಾನಸಭೆಯಲ್ಲಿ ನಾನು ಒಬ್ಬ ಸಹಕಾರಿಯಾಗಿ ಸುಮಾರು 70ನೇ ಇಸ್ವಿಯಿಂದ ಸಹಕಾರ ಕ್ಷೇತ್ರದಲ್ಲಿ ಕಾರ್ಯದರ್ಶಿಯಾಗಿ, ಅದೇ ಸಂಘದಲ್ಲಿ ಅಧ್ಯಕ್ಷ ಆಗಿ, ಜಿಲ್ಲೆಯ ಎಲ್ಲ ಸಹಕಾರ ಸಂಘಗಳಲ್ಲೂ ಕೂಡ DCC bank, TAPCMS, PLD bank, ಇಲ್ಲೆಲ್ಲರೂ ಕೂಡ ಬೇರೆಯವ್ರನ್ನ ಅಧ್ಯಕ್ಷರು ಮಾಡಿದ್ದೀನಿ. ನಾನು ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ಕೊಂಡು ಬಂದಿದ್ದೀನಿ. ರಾಜ್ಯ ಮಹಾಮಂಡಳದ ಅಧ್ಯಕ್ಷನಾಗಿ, ಸಹಕಾರ ಸಚಿವನಾಗಿ ಸುದೀರ್ಘವಾದಂಥ ಸೇವೆಯನ್ನು ಸಹಕಾರ ಕ್ಷೇತ್ರದಲ್ಲಿ ನಾನು ಸಲ್ಲಿಸಿದ್ದೀನಿ. ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ, ಡಿ.ಕೆ. ಶಿವಕುಮಾರ್ ಉಪಮುಖ್ಯಮಂತ್ರಿಯಾಗಿ, ರಾಜಣ್ಣ ಅವರು ಸಹಕಾರ ಮಂತ್ರಿಗಳಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಹಿಂದಿನ ಕಾಂಗ್ರೆಸ್ ಶಾಸಕರು, ಹಿಂದಿನ ಸಹಕಾರ ಸಚಿವರಾಗಿದ್ದಂಥ ಲಕ್ಷ್ಮಣ ಸವದಿಯವರ ಅಧ್ಯಕ್ಷತೆಯಲ್ಲಿ ಸಹಕಾರಿ ಅಮೆಂಡ್ಮೆಂಟ್ಸ್ ತಿದ್ದುಪಡಿಗೆ ಒಂದು ಕಮಿಟಿಯನ್ನು ಮಾಡಿದ್ದಾರೆ. ಆ ಕಮಿಟಿಯಲ್ಲಿ ಲಕ್ಷ್ಮಣ್ ಸವದಿಯವರಿದ್ದಾರೆ, ಶಿವರಾಮ್ ಹೆಬ್ಬಾರ್ ಮಾಜಿ ಮಂತ್ರಿಗಳು, ಹಾಲಿ ಶಾಸಕರಿದ್ದಾರೆ, ಎಸ್.ಆರ್. ಪಾಟೀಲ್ ಇದ್ದಾರೆ, ಷಡಕ್ಷರಿಯವರು ಕಾಂಗ್ರೆಸ್ ಶಾಸಕರು, SLD bank ಅಧ್ಯಕ್ಷರಿದ್ದಾರೆ, ಹಿರಿಯ ನಮ್ಮ ರಾಜಣ್ಣವ್ರ ಮಗ ರಾಜೇಂದ್ರ ಇದ್ದಾರೆ, MLC, ಅಧಿಕಾರಿಗಳಿದ್ದಾರೆ. ಈ ಸಂಸ್ಥೆಯಲ್ಲಿ ಕೆಲವು ಅಮೆಂಡ್ಮೆಂಟ್ಗಳನ್ನ ಸಮಿತಿಯ ಮುಂದಕ್ಕೆ ಸಮಿತಿ ಕೊಟ್ಟಿರೋದನ್ನು ಕೂಡ ಮಂಡಿಸ್ದೆ, ಸಮಿತಿಗೂ ಕೂಡ ತರದೆ, ನೇರವಾಗಿ ವಿಧಾನಸಭೆಯಲ್ಲಿ ನಮ್ಮ ಹಿರಿಯ ಸಹಕಾರಿಗಳವರು ಎಚ್.ಕೆ. ಪಾಟೀಲ್ರು, ನಾನು ಅವ್ರಿಗೆ ಹೇಳಿದೆ, ನಮ್ಮ ಬಿ.ಎಸ್. ವಿಶ್ವನಾಥ್ ಅವರು ಇಂಟರ್ನ್ಯಾಷನಲ್ ಅಲೈನ್ಸ್ ಲೀಡರ್ ಆದಮೇಲೆ ನೀವು ಕೂಡ ಇಂಟರ್ನ್ಯಾಷನಲಲ್ಲಿ ಸೇವೆ ಸಲ್ಲಿಸ್ತಾ ಇದ್ರಿ ಸಹಕಾರ ಕ್ಷೇತ್ರದಲ್ಲಿ ಅನ್ನೋದು ಕೂಡ ಹೇಳಿದ್ದೀನಿ. ಏಕಾಏಕಿ ಸಮಿತಿನ ಇಗ್ನೋರ್ ಮಾಡಿ, ಅಪಮಾನ ಮಾಡಿ ಸಮಿತಿಗೆ ಈ ಕಾಯ್ದೆಯನ್ನು ನೀವು ಮಂಡಿಸ್ತಾ ಇದ್ದೀರಿ ಅಂತಕ್ಕಂಥ ವಿಚಾರವನ್ನು ಹೇಳಿ, ಅದ್ರ ಜೊತೆನಲ್ಲೇ ಸಹಕಾರ ಕ್ಷೇತ್ರಕ್ಕೆ ಜವಾಹರ್ಲಾಲ್ ನೆಹರೂರವರು ಪಂಚವಾರ್ಷಿಕ ಯೋಜನೆ ಮೂಲಕ ಯಾವ ರೀತಿ ಒತ್ತು ಕೊಟ್ಟರು, ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಡಾಕ್ಟರ್ ಕುರಿಯನ್ರವ್ರನ್ನ NDDB ಅಧ್ಯಕ್ಷ ಮಾಡಬೇಕು ಅಂದಾಗ ರಾಜಕೀಯ ಹಸ್ತಕ್ಷೇಪ ಇಲ್ಲದಿದ್ರೆ ಮಾತ್ರ ನಾವು ಒಪ್ತೀವಿ ಅಂತೇಳಿ ಅವ್ರು ಒಪ್ಪಿ ಅಧ್ಯಕ್ಷರಾಗಿ ಇವತ್ತು 4.5-5 ಕೋಟಿ ಲೀಟರ್ ಹಾಲು ಹಾಲು ಉತ್ಪಾದಕರಿಗೆ ಆಗ್ತಾ ಇದೆ ಅಂತ ಹೇಳಿದ್ರೆ, ನಾವು ಸರ್ಕಾರದ ಹಸ್ತಕ್ಷೇಪ ಮಾಡಲ್ಲ ಅಂತ ಒಪ್ಕೊಂಡ ಮೇಲೇನೆ ಅವ್ರ ಅಧ್ಯಕ್ಷರಾಗಿ ಸರ್ಕಾರದ ಹಸ್ತಕ್ಷೇಪ ಇಲ್ಲದೆ ಇದ್ದರಿಂದ ಈ ರೀತಿ ಕ್ಷೀರ ಕ್ರಾಂತಿ ಇವತ್ತು ಆಗಿದೆ. ರೈತರಿಗೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ 5 ರೂಪಾಯಿ ಕೊಡ್ತಾರೆ, ಅದು ನೇರ ಹಾಲು ಉತ್ಪಾದಕರಿಗೆ ಹೋಗುತ್ತೆ. 0% ಕೊಡ್ತಾರೆ, ಅದು ನೇರ ರೈತರಿಗೆ ಹೋಗುತ್ತೆ. ಆದರೆ ಸಹಕಾರ ಸಂಸ್ಥೆಗಳಿಗೆ ಸಂಬಳ ಕೊಡೋದು ಕಾಸಿಲ್ಲದೆ ಇರ್ತಕ್ಕಂಥ ಸ್ಥಿತಿಲಿ ಇವತ್ತಿದ್ದಾವೆ ಅಂತೇಳಿ ಅವ್ರಿಗೆ ನೀವು ಹಿಂದೆ ಚೌಧರಿ ಅವರು ವರದಿ ಇದೆ, ಬ್ರಹ್ಮಪ್ರಕಾಶ್ ಚೌಧರಿ ಅವರು ಅರ್ಧನಾರೇಶ್ವರ ವರದಿ ಇದೆ, ವೈದ್ಯನಾಥೇಶ್ವರ ಅವರ ವರದಿ ರಿಪೋರ್ಟ್ಗಳೆಲ್ಲ ಕೊಟ್ಟಿದ್ದಾರೆ. ಅವೆಲ್ಲನೂ ಕೂಡ ಓದಿದಿರಿ. ಮತ್ತೆ 2 ಸುಪ್ರೀಂ ಕೋರ್ಟು ತೀರ್ಮಾನಗಳನ್ನು ಕೂಡ ನಾನು ಓದಿದೆ. ಅಲ್ಲಿ ಅವರೆಲ್ಲರೂ ಕೂಡ 50% ಸೇರಿದ್ರು ಕೂಡ ಸರ್ಕಾರ ಎಷ್ಟೇ ಶೇರ್ ಕೊಟ್ಟರು ಒಂದೇ ನಾಮಿನಿ ಇರಬೇಕು ಅಂತಕ್ಕಂಥದ್ದನ್ನ ಸುಪ್ರೀಂ ಕೋರ್ಟ್ ಹೇಳಿದೆ. ಆದರೂ ಕೂಡ ನಾನೇನು ಹೇಳಿದ್ದು ಅಂತ ಹೇಳಿದ್ರೆ, ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹಿಂದೆ ಇದೇ ವಿಧಾನಸಭೆಯಲ್ಲಿ ಮಾತಾಡೋದಕ್ಕೋಸ್ಕರ ತಪ್ಪಾಗಿ ಅರ್ಥೈಸ್ಕೊಂಡು ದಲಿತ ವಿರೋಧಿ ಅಂತೇಳಿ ಧರಣಿನೇ ಮಾಡಿದ್ರು. ಈಗ ಸ್ಪಷ್ಟವಾಗಿ ಹೇಳ್ತೀನಿ, ನಾನು ದಲಿತ ವಿರೋಧಿ ಅಲ್ಲ, ಯಾವುದೇ ಕಾರಣಕ್ಕೂ ದಲಿತ ವಿರೋಧಿ ಅಲ್ಲ, ಯಾರಿಗೂ ವಿರೋಧಿ ಇಲ್ಲ. ಆದರೆ ನೀವು ಹಿಂದೆ ಒಂದು 13 ಜನ 15 ಜನ ಒಂದು ಸೊಸೈಟಿನಲ್ಲಿ ಡೈರೆಕ್ಟರ್ಗಳಿದ್ರೆ 6 ಜನ ರಿಸರ್ವೇಶನ್ ಈಗಾಗಲೇ ಕೊಟ್ಟಿದ್ದೀರಿ. ಅದ್ರ ಜೊತೆಗೆ ಈಗ 3 ಜನ ನಾಮಿನೇಷನ್ ತಂದಿದ್ದೀರಿ. ನಾವು ಈ ನಾಮಿನೇಷನ್ ವಿರೋಧ ಇಲ್ಲ, ಆದರೆ ಸರ್ಕಾರದ ಪಾಲುದಾರಿಕೆ ಎಲ್ಲಿದೆ, ಸರ್ಕಾರದ ಷೇರು ಹಣ ಎಲ್ಲಿದೆ, ಅವಕ್ಕೆ ನಾಮಿನೇಷನ್ ಮಾಡಿ. ಅದ್ರ ಜೊತೆಗೆ SC ST ಒಂದು ಜನರಲ್ ಮಹಿಳೆ ಏನ್ ಮಾಡಿದ್ರಿ, ಅದ್ರ ಜೊತೆಗೆ ಒಂದು ಹಿಂದುಳಿದವ್ರನ್ನೂ ಹಾಕಿ ಮಾಡಿ, ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಈ ತೋಟಗಾರಿಕೆ ಬೆಳೆಗಾರರು ಇದ್ದಾರೆ, ಮತ್ತೆ ಹೌಸಿಂಗ್ ಸೊಸೈಟಿಯವರು ಇದ್ದಾರೆ. ಅವರೇ ಸೇರ್ಕೊಂಡು ಶೇರಣ ಹಾಕಿ ಸೊಸೈಟಿ ಮಾಡ್ಕೊಂಡು ಸೈಟ್ ಮಾಡ್ಕೊಳ್ಳೋರು ಮಾಡ್ಕೊಂಡಿರ್ತಾರೆ. ಈ ಅಡಿಕೆ ಬೆಳೆಗಾರರು ಇರ್ತಾರೆ, ಅವ್ರು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ಈ ಈ ನಮ್ಮ ಕನಿಕಾ ಪರಮೇಶ್ವರ್ ಇದ್ದಾರೆ, ಶೆಟ್ಟ ಸಮಾಜದವರು, ಅವರೊಂದು ಸಹಕಾರ ಸಂಘ ಮಾಡ್ಕೊಂಡಿದ್ದಾರೆ. ನಮ್ಮ ಮುಸ್ಲಿಮ್ಸ್ ಅಲ್ಪಸಂಖ್ಯಾತರದೊಂದು ಮಾಡ್ಕೊಂಡಿದ್ದಾರೆ. ಅವ್ರು ಯಾರಿಗೂ ಕೂಡ 46 ವಿಧದ ಸಹಕಾರಿ ಸಂಸ್ಥೆಗಳಿದ್ದಾವೆ. ಈ ರೀತಿ ತೆಂಗು ಬೆಳೆಗಾರರು ಒಂದು ಸಹಕಾರ ಸಂಘ ಮಾಡ್ಕೊಂಡವ್ರೆ. ನಿಮ್ಗೆ ಗೊತ್ತಲ್ಲ, ಇಲ್ಲೇ ಬೆಳಗ್ಗೆ ಯಾವ ರೀತಿ ಸಹಕಾರ ಸಂಘಗಳನ್ನ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇದು ಯಾವುದಕ್ಕೂ ಕೂಡ ಸರ್ಕಾರದ ಅನುದಾನ ಇಲ್ಲ, ಸರ್ಕಾರದ ಷೇರುದಾನನೂ ಕೂಡ ಇಲ್ಲ. ಇಲ್ಲಿಗೆ ನೀವು ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಮಾಡಬೇಕು ಅಂತ ಏನು ಹೊರಟಿದ್ದೀರಿ, ನಿಮ್ಮ ಮೊದಲು ಷೇರುದಾನ ಪಾಲುಗಾರ ಇರ್ತಕ್ಕಂಥದಕ್ಕೆ ಮಾಡಿ, ನಮ್ದು ಯಾವುದೇ ವಿರೋಧಗಳಿಲ್ಲ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ನಾನು ಹೇಳಿದ್ದೀನಿ. ಏನು ಹೇಳಿದೆ ಅವ್ರ ಜೊತೆಗೆ, ಬರೀ ದಲಿತರು ಯಾಕೆ ಇದನ್ನ ತಪ್ಪಾಗಿ ಅರ್ಥೈಸ್ ಮಾಡ್ಕೊಂಡು ಇದನ್ನ ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಅರ್ಥ ಆಗುತ್ತೆ. 47,000 ಸಹಕಾರ ಸಂಘಗಳಲ್ಲಿ ಇವ್ರು ಏನು ನಾಮಿನೇಷನ್ ಮಾಡಕ್ ಹೋಗ್ತಾರೆ, ಎಲೆಕ್ಟೆಡ್ 15,000, ಒಂದು 15 ಜನ ಇರ್ತಾರೆ ಒಂದು ಸಂಸ್ಥೆಗೆ, ಅಂದ್ರೆ ಕನಿಷ್ಠ 7 ಲಕ್ಷ ಡೈರೆಕ್ಟರ್ಗಳಾಗ್ತಾರೆ. 7 ಲಕ್ಷ 6ರಿಂದ 7 ಲಕ್ಷ ಡೈರೆಕ್ಟರ್ಗಳು ಕೂಡ ಅಕೌಂಟ್ಸ್ ಕೊಡಬೇಕು, ಆಸ್ತಿ ಘೋಷಣೆ ಮಾಡಬೇಕು. ಯಾರು ನಾಮಿನೇಷನ್ ಆಗ್ತಾರೆ ಅವರೆಲ್ಲರೂ ಕೂಡ ಪ್ರತಿ ವರ್ಷ ಡೈರೆಕ್ಟರ್ ಆದವರು ಪ್ರತಿ ವರ್ಷ ಕೊಡಬೇಕು. ನಾಮಿನೇಷನ್ ಹಾಕೋರು ನಾಮಿನೇಷನ್ ಹಾಕ್ದಾಗ ಆಸ್ತಿ ಸಂಪೂರ್ಣ ಆಸ್ತಿ ಘೋಷಣೆ ಮಾಡಿ ಮಾಡಬೇಕು. ಅವ್ರ ಘೋಷಣೆ ಇವತ್ತು ಮಾಡಲಿಲ್ಲ, ಆಟೋಮೆಟಿಕಲಿ ನಾಳೆ ಅವ್ರದ್ದು ಮೆಂಬರ್ಶಿಪ್ಪು ಡಿಸ್ಕ್ವಾಲಿಫೈ ಆಗುತ್ತೆ. ನೀವು ಈ ರೀತಿ ಮಾಡಿ ಅವರು ನಿಮ್ಮ ಚಾಪ ಕಾಗದಕ್ಕೆ 100 ರೂಪಾಯಿ ಮಾಡಿದ್ರಿ ಅಫಿಡವಿಟ್ ಕೊಡೋಕ್ಕೆ, 20 ರೂಪಾಯಿ ಇದ್ದಿದ್ದಕ್ಕೆ ಅಫಿಡವಿಟ್ಟು ಲಾಯರ್ ಹತ್ರ ಹೋಗ್ಬೇಕು. ಇಷ್ಟೆಲ್ಲ ಖರ್ಚು ಮಾಡಲಿಕ್ಕೆ ಅಲ್ಲಿ 100 ರೂಪಾಯಿ TA Dಗೂ ಕಾಸಿಲ್ಲ ಸೊಸೈಟಿಲಿ. ಈ ರೀತಿ ಮಾಡಿರೋದು ಕಾಯ್ದೆ ತಂದಿದ್ದೀರಿ, ಇದು ಸರಿಯಲ್ಲ. ಈಗ ಬೇರೆಯವರೆಲ್ಲರೂ ಕೂಡ ಸ್ಟೇಟ್ ಇಂಟರ್ ಸ್ಟೇಟ್ ಮಾಡ್ಕೊಂಬಿಟ್ಟು ಇವ್ರನ್ನ ಬಿಟ್ಟೇ ಹೋಗ್ತಿದ್ದಾರೆ. ಸೌಹಾರ್ದ ಸರ್ಕಾರ ಬಿಟ್ಟೇ ಹೋಗಿದೆ, ಈಗ ಸರ್ಕಾರದ ಸ್ವಾಧೀನದಲ್ಲಿ ಇಲ್ಲ, ಅಧೀನದಲ್ಲಿ ಇಲ್ಲ. ಇದು ಸಹಕಾರ ಕ್ಷೇತ್ರನ ಇಲ್ಲಿ ಒಂದು ಕ್ರೆಡಿಟು ರಾಜ್ಯ ಮಟ್ಟದಿತ್ತು, ನಾಮಿನೇಷನ್ ಹಾಕ್ಬಿಟ್ಟು ಬಂದಿದ್ದಾರೆ ಎಲ್ಲ ಡೈರೆಕ್ಟರ್ಗಳು. ಚುನಾವಣಾಧಿಕಾರಿ ನಾಮಿನೇಷನ್ ಸ್ವೀಕಾರ ಮಾಡಿದ್ದಾರೆ. ಅವ್ರನ್ನ ನಾಮಿನೇಷನ್ ಮಾಡಿ ವೋಟ್ ಹಾಕಕ್ಕೆ ಹೋಗುವಾಗ 5 ಜನ ಡಿಸ್ಕ್ವಾಲಿಫೈ ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರೆಸಿಡೆಂಟ್ ಆಯ್ಕೆ ಉಪಾಧ್ಯಕ್ಷರಿಗೆ ಅರ್ಜಿ ಹಾಕಿರೋರ್ನೇ ಡಿಸ್ಕ್ವಾಲಿಫೈ ಮಾಡ್ತಾರೆ.
ಮೈಸೂರಿನಲ್ಲಿ 121/3 ಇಂಪ್ಲಿಮೆಂಟ್ ಮಾಡಿ, ಹಿಂದೆ ಆ್ಯಕ್ಟಲ್ಲಿ ಏನಿತ್ತು, ಸೊಸೈಟಿ ರಿಜಿಸ್ಟರ್ ಆಗಿ ಒಂದು ವರ್ಷ ಮೆಂಬರ್ಶಿಪ್ ಆಗಿರಬೇಕು, ಆಮೇಲೆ ಅವ್ರಿಗೆ ವೋಟಿಂಗ್ ರೈಟ್ ಕೊಡಬೇಕು ಅಂತಿದ್ದನ್ನ ಇವಾಗ ಇವತ್ತೇ ಸೊಸೈಟಿ ರಿಜಿಸ್ಟ್ರೇಷನ್ ಮಾಡಿದ್ರೆ ನಾಳೆನೇ ವೋಟ್ ಹಾಕೋ ರೀತಿ ನೀವು ಮಾಡಿದಿರಿ. ಇವೆಲ್ಲವೂ ಕೂಡ ಸರ್ಕಾರದ ಹಸ್ತಕ್ಷೇಪ ಆಗ್ತಾ ಇದೆ. ನೀವು ಹಿಂಗೆ ಮಾಡೋ ಬದಲು ನಿಮ್ಮ ಕಾಲದಲ್ಲಿ ಮುಚ್ಚಿಬಿಡ್ತಕ್ಕಂಥದ್ದೇ ಮೇಲು. ಮುಚ್ಚಿಬಿಡಿ, ಹಿಂಗೆ ಮಾಡೋ ಬದಲು ಸರ್ಕಾರ ಇದು ಸ್ವಾಯತ್ತತೆ, ಸ್ವಾತಂತ್ರ್ಯ, ಸ್ವಾವಲಂಬನೆ ಪ್ರತಿಯೊಬ್ಬರಿಗೂ ಇರ್ತಕ್ಕಂಥದ್ದು. ನಮ್ಮಲ್ಲೇ ನಮ್ಮ ರಂಗನಾಥಯ್ಯ ಡಾಕ್ಟ್ರ್ ಇದ್ದಾರೆ, ಅವರೊಂದು ಹಾಸ್ಪಿಟ್ಲ್ ಮಾಡಿದ್ದಾರೆ. ಆ ರಂಗನಾಥಯ್ಯನವ್ರನ್ನ ಅಧ್ಯಕ್ಷರಾಗಿ ಕಷ್ಟಪಟ್ಟು ಇನ್ವೆಸ್ಟ್ ಮಾಡಿ ಕಟ್ಟಿರೋರ್ಗೆ ಅವ್ರನ್ನ ಅಧ್ಯಕ್ಷರು ತೆಗೆದು ಅಲ್ಲಿಗೆ ಇನ್ನೊಬ್ಬರನ್ನ ಅಧ್ಯಕ್ಷ ಆಗಬೇಕು ಅಂತಕ್ಕಂಥದ್ದು. ಇವತ್ತು ಯಾವ್ಯಾವ ಈ ಸಹಕಾರ ಸಂಘಗಳಿದ್ದಾವೆ, ಈ ರೀತಿ ಮಾಡ್ತಕ್ಕಂಥದ್ದು ಸರಿಯಲ್ಲ. ಸ್ಪಷ್ಟವಾಗಿ ಹೇಳಿದ್ದೀನಿ. ಒಂದೇ ಒಂದು ವರ್ಡಿಂಗ್ಸು ನಾನು ಯಾಕೆ ಈ ರೀತಿ ತಪ್ಪಾಗಿ ಅರ್ಥೈಸಿ ಇದನ್ನ ಹೇಳ್ತಾ ಇದ್ರೆ ಗೊತ್ತಿಲ್ಲ. ಸಹಕಾರ ಕ್ಷೇತ್ರ ಬೆಳಿಬೇಕು ಅಂತ ಹೇಳಿದ್ರೆ ಈಗ ನಮಗೇನೆ ನಮ್ಮ SC ST ಅಸೋಸಿಯೇಷನ್ನವರು ಸಹಕಾರ ಸಂಘಗಳು ಸಾಕಷ್ಟಿದ್ದಾವೆ. ಬೇರೆ ಬೇರೆ ಮೀನುಗಾರ ಸಹಕಾರ ಸಂಘ ಇದೆ, ಕೋಳಿ ಸಾಕಾಣಿಕೆ ಸಹಕಾರ ಸಂಘಗಳಿದೆ, ಪಶು ಸಂಗೋಪನೆ ಸಹಕಾರ ಸಂಘಗಳು ಮಾಡ್ಕೊಂಡಿದ್ದಾರೆ. ಇನ್ವೆಸ್ಟ್ ಮಾಡ್ತಾರೆ, ಶೇರ್ ಕಟ್ತಾರೆ, ಡಿಪಾಸಿಟ್ ಮಾಡಿರ್ತಾರೆ, ಸಹಕಾರ ಸಂಘ ಮಾಡ್ಕೊಂಡಿರ್ತಾರೆ. ಅವರ ಅಭಿವೃದ್ಧಿಗೆ ಅವ್ರ ಮನೆ ಕಟ್ಕೊಳ್ಳೋಕ್ಕೋ ಅವರ ಪ್ರತಿಯೊಂದಕ್ಕೂ ಸಾಲ ಕೊಟ್ಕೊಳ್ತಕ್ಕಂಥ ವ್ಯವಸ್ಥೆನ ಇವತ್ತು ಏನು ಮಾಡ್ಕೊಂಡು ಬರ್ತಿದ್ದಾರೆ, ಇದಕ್ಕೆ ಮಾರ್ಕ ಆಗ್ತದೆ. ನಾಮಿನೇಷನ್ ದಲಿತರು ಈಗ ನೀವು ಹಿಂದುಳಿದವ್ರನ್ನು ಮಾಡ್ತಾ ಇದ್ದೀರಿ, ಜನರಲ್ನು ಮಾಡ್ತಾ ಇದ್ದೀರಿ, SCನೂ ಮಾಡ್ತಾ ಇದ್ದೀರಿ, ಎಲ್ಲರನ್ನೂ ಮಾಡ್ತಾ ಇದ್ದೀರಿ. ನಾನು ದಲಿತರಿಗಾಗ್ಲಿ ಈ ನಾಮಿನೇಷನ್ ಮಾಡೋದಕ್ಕಾಗಲಿ ನಾವು ವಿರೋಧ ಇಲ್ಲ. ಸ್ಪಷ್ಟವಾಗಿ ಹೇಳಿರ್ತಕ್ಕಂಥದ್ದು, ಸರ್ಕಾರದಿಂದ ಷೇರು ಹಣ ಇರ್ತಕ್ಕಂಥದ್ದು, ಸರ್ಕಾರದ ಪಾಲುದಾರಿಕೆ ಇರ್ತಕ್ಕಂಥದ್ದಕ್ಕೆ ನೀವು ನಾಮಿನೇಷನ್ ಮಾಡಿ ಮೂರು ಮಾಡ್ತಾ ಇದ್ದೀರಿ, ಅದ್ರ ಜೊತೆಗೆ ಬ್ಯಾಕ್ವರ್ಡ್ ಇನ್ನೂ ಒಂದನ್ನು ಮಾಡಿ ಅಂತಕ್ಕಂಥದ್ದನ್ನ ಸ್ಪಷ್ಟವಾಗಿ ಹೇಳಿದ್ದೀನಿ ವಿಧಾನಸೌಧದಲ್ಲಿ. ಇದನ್ನು ಕೆಲವರು ಯಾರೋ ತಪ್ಪಾಗಿ ತಿಳ್ಕೊಂಡು ಈ ರೀತಿ ಮಾಡ್ಕೊಂಡು ಇನ್ನೊಂದು ಹೇಳ್ತೀನಿ ನಿಮಗೆ, ನಿಮ್ಗೆಲ್ಲರೂ ಕೂಡ ಗೊತ್ತಿದೆ, ಕೆಲವರು ಗೊತ್ತಿಲ್ಲ. ನಾನು ಗುಂಗ್ರಾಲ್ ಚಿತ್ರದ ಹುಟ್ಟಿರ್ತಕ್ಕಂಥದ್ದು. ಹನುಮಂತಪುರ ಅಂತ ಪಕ್ಕದಲ್ಲಿ ಇದೆ, ರಟ್ನಳ್ಳಿ ಅಂತ ಪಕ್ಕದಲ್ಲಿ ಇದೆ, ದಡದಕಳ್ಳಿ ಅಂತ ಪಕ್ಕದಲ್ಲಿ. ನಮ್ಮ ತಂದೆ ಪಟೇಲರು. ನಮ್ಮ ಜಮೀನ್ ಪಕ್ಕದಲ್ಲಿ ಸರ್ವೆ ನಂಬರ್ಲಿ ಹನುಮಂತಯ್ಯ ಅಂತ ಕರ್ಕೊಂಬಂದು ಅಲ್ಲಿ ಊಟ ಹಾಕಿ ಊರು ಕಟ್ಟಿ ದಲಿತರಿಗೋಸ್ಕರ ಮಾಡಿರ್ತಕ್ಕಂಥದ್ದು. ನಾನು ಆ ಚೆಲುವಯ್ಯ ಅನ್ನೋನ್ ಜೊತೆ, ಆ ಚೆಲುವಯ್ಯ ನಾನು ಆ ಊರಿನಲ್ಲಿ ಮೂಲೆಪೇಟೆಲಿ ಬಂದು ಸೇರಿದ್ರು, ಒಂದು 30-40 ಮನೆ ಸೇರಿದ, ನಿನ್ಗೆ ಗೊತ್ತು ಚೆನ್ನಾಗಿ. ಅವರು ನಾನು ದೋಸ್ತಿಯಾಗಿ ಒಂದೇ ಬೆಳೆ ಬೆಳೆಯೋದು, ಜೊತೆಲೇ ಬರೋದು, ಹುಡುಗಿ ನೋಡೋಕ್ಕೆ ಚೆಲುವಯ್ಯನ್ನೇ ನಮ್ಮ ಹುಡುಗಿ ನೋಡೋಕೆ ಕಳಿಸಿದ್ದೀನಿ ಅವತ್ತೇ. ರಟ್ನಳ್ಳಿಲಿ ದಲಿತರು ಜಗತಿ ಮೇಲೆ ಮಲಗಿ ಸಾಗುವಳಿ ಕೊಡ್ಸಿದ್ದೀನಿ. HD Kumaraswamy ಅವರು ಮುಖ್ಯಮಂತ್ರಿ ಆಗಿದ್ದಾಗ ಇದೇ ದಲಿತರ ಮನೆ ವಾಸ್ತವ್ಯ ಮಾಡಿಸಿದ್ದೆ ನಾನು. ಪ್ರಥಮ ಬಾರಿಗೆ ಮುಖ್ಯಮಂತ್ರಿಯಾಗಿ ವಾಸ್ತವ್ಯ ಮಾಡಬೇಕು ಅಂದಾಗ ಎಲ್ಲ ಕಡೆ ವಾಸ್ತವ್ಯ ಮಾಡೋದಲ್ಲ, ದಲಿತರ ಮನೆಯಲ್ಲೇ ವಾಸ್ತವ್ಯ ಮಾಡಬೇಕು ಅಂತೇಳಿ ಮಾಡಿಸಿದ್ದೀನಿ. ನಿಮ್ಗೆ ಅಷ್ಟೇ ಅಲ್ಲ, ನಾನು ಸಹಕಾರ ಕ್ಷೇತ್ರದಲ್ಲಿ ಇದ್ದಂಥ ಸಂದರ್ಭದಲ್ಲಿ 30 ಜಿಲ್ಲಾ ಸಹಕಾರ ಯೂನಿಯನ್ಗಳಿದಾವೆ ರಾಜ್ಯದಲ್ಲಿ. ಒಂದೇ ನಾನು 10 ವರ್ಷ ನೋಡಿದೆ, ಯಾರು ಒಬ್ಬ ದಲಿತನ್ನ ಅಥವಾ ಬ್ಯಾಕ್ವರ್ಡನ್ನ ಅಧ್ಯಕ್ಷ ಮಾಡಿಲ್ವಲ್ಲ ಇವರು ಅಂತೇಳಿ ಸ್ವತಃ ಮೈಸೂರು ಜಿಲ್ಲಾ ಸಹಕಾರ ಯೂನಿಯನ್ ನಾನು ರಾಜೀನಾಮೆ ಕೊಟ್ಟು BP Nanjundaswamy ಒಬ್ಬ ಗ್ರಾಜ್ಯುಯೇಟ್ ಬನ್ನೂರು ಅವ್ರನ್ನ ಒನ್ ಟರ್ಮ್ ಅಧ್ಯಕ್ಷರು ಮಾಡಿ, ನಾನು ಇದುವರೆಗೂ ಅಧ್ಯಕ್ಷ ಹಾಕಿ ಹೋಗಿಲ್ಲ, ಬೇರೆ ಬೇರೆನೇ ಮಾಡ್ಕೊಂಡ್ ಬಂದಿರೋದು. ನಂಜುಂಡಸ್ವಾಮಿ ಒಂದು ಟರ್ಮ್ ಅಧ್ಯಕ್ಷ ಮಾಡಿ ಬೇರೆಯವ್ರಿಗೆ ಗೊತ್ತಾಗಲಿ ಅನ್ನತಕ್ಕಂಥದ್ದನ್ನ ನಾನು ಮಾಡಿ ಸಾಬೀತು ಮಾಡಿ ತೋರಿಸಿದ್ದೀನಿ. ಇದೇ ಸುಬ್ಬಯ್ಯನ ಅಧ್ಯಕ್ಷರಾದಿಗಿದ್ದವ್ರ ಮೇಲೆ ನಿಲ್ಲಿಸಿ ಮಾಡಿದ್ದೀನಿ. ನಿಮಗೆ ಗೊತ್ತು, ನಿಮಗೆ SM Krishna ಅವ್ರ ಕಾಲದಲ್ಲಿ ಇಡೀ ರಾಜ್ಯದಲ್ಲಿ 30 ಜಿಲ್ಲಾ ಪಂಚಾಯತಿ, 29 ಜಿಲ್ಲಾ ಪಂಚಾಯತಿ ಎಲ್ಲ ಕಾಂಗ್ರೆಸ್ಸು. ನಾವು ಸಿದ್ದರಾಮಯ್ಯನವರು ಚುನಾವಣೆ ಎಲ್ಲ ಸೋತ್ಬಿಟ್ಟು ಈ ಜಿಲ್ಲಾ ಪಂಚಾಯತ್ ಚುನಾವಣೆ ಬೇಡ ಅಂದಾಗ ಸಿದ್ದರಾಮಯ್ಯನವ್ರಿಗೆ ಹೇಳಿ ನಾವು ಯಾರೋ ಒಂದಿಬ್ಬರ ಹತ್ರ ಹೋಗಿ ಉದ್ಯಮಿಗಳ ಹತ್ರ ದುಡ್ಡು ಕೊಟ್ರಪ್ಪ ವಾಪಸ್ ಕೊಡ್ತೀವಿ ಅಂತ ಸಾಲ ಇಸ್ಕೊಂಡು ಮಾಡ್ದೋ. 2 ಸೀಟ್ ಕೊರತೆ ಬಂದು ಸಿದ್ದರಾಮಯ್ಯ ಹಾರ್ಟ್ ಸರ್ಜರಿ ಡೆಲ್ಲಿಗೆ ಹೊಟ್ಟೋಗ್ಬಿಟ್ರು, ಇರಲಿಲ್ಲ. ಇದೇ ಬೆಂಕಿ ಮಹಾದೇವ್ ನಂಜನಗೂಡು ಮಂತ್ರಿಗಳು, ಶಿವಣ್ಣ ಮಂತ್ರಿಗಳು, ವಿಶ್ವನಾಥ್ ಮಂತ್ರಿಗಳು, ನಿಮ್ಗೆ ಗೊತ್ತಿದೆ ಎಲ್ಲ. ನಾನು BJPಲಿದ್ದ ವೀರತಪ್ಪ ಅವ್ರನ್ನೆಲ್ಲ ಎತ್ತಾಕೊಂಬಂದು ಏಕಾಂಗಿ ಹೋರಾಟ ಮಾಡಿ ಕಡ್ಕೊಳ್ಳೋದು ನಾಗರಾಜು ಅವ್ರನ್ನ ಅವತ್ತು ನಾವು ಅಧ್ಯಕ್ಷ ಮಾಡಿದ್ವು, ನಿಮಗೆ ಗೊತ್ತಿದೆ. BJP ಹೋದೆ ಹುಣಸೂರಲ್ಲಿ, ಯಾರು SCಗಳನ್ನ ಅಧ್ಯಕ್ಷ ಮಾಡಿಲ್ಲ, ತಾಲೂಕು ಘಟಕದ ಅಧ್ಯಕ್ಷ ಮಾಡಿಲ್ಲ ಅಂತೇಳಿ ಪುಟ್ಟಮಾದಯ್ಯನ BJP taluk ಘಟಕದ ಅಧ್ಯಕ್ಷ ಮಾಡಿ ತೋರಿಸ್ತೇನೆ ನಾನು. BJPಲೂ ಕೂಡ ದಲಿತರನ್ನ ಯಾಕೆ ಮಾಡಬಾರದು ಅಂತೇಳಿ ಅಲ್ಲೂ ಕೂಡ ಪುಟ್ಟಮಾದಯ್ಯನ ಅಧ್ಯಕ್ಷನ್ ಮಾಡಿದೆ. ಇದೇ ನಿಂಗರಾಜ್ ಮಲ್ಲಾಡಿ ಒಬ್ಬ ದೇವಯ್ಯ ಅಂತೇಳಿ ಟೀಚರು ಕಟ್ಟೆಮಳವಾಡಿಯಲ್ಲಿ ಚೇರ್ಮನ್ ಮಾಡ್ದು. ಇದೇ ನಿಂಗರಾಜ್ ಮಲ್ಲಾಡಿ, ಆ ದೇವಯ್ಯ, ಅಲ್ಲೇ ನಾಗರಾಜ್ ಮಲ್ಲಾಡಿನೂ ಇದ್ದಾರೆ. ಅಲ್ಲಿ ನಾನು ದಲಿತರಿಗೋಸ್ಕರನೇ ಮನೆಗಳು ಕಟ್ಟಿಸ್ದೆ, ನಾನು ಮಾಡಬೇಡಿ ಅಂದೆ. ಇವತ್ತು ಅವ್ರು GT ದೇವೇಗೌಡರು ಕಾಲೋನಿ ಅಂತಲೇ ಒಂದು ನಾಮಕರಣ ಮಾಡೋರೆ ಅಲ್ಲಿ ಹುಣಸೂರಿನಲ್ಲೂ ಕೂಡ. ನಾನು ಈ ರೀತಿ ಪ್ರತಿಯೊಂದನ್ನು ಕೂಡ ಯಾವತ್ತೂ ಕೂಡ ಒಂದು ಜಾತಿ ನಾನು ಮಾಡಿಲ್ಲ, ಜಾತಿ ಯಾವ ಕಾರಣಕ್ಕೂ ಮಾಡಿಲ್ಲ. ದಲಿತರ ಜೊತೆ ನಮ್ಮ ತಂದೆ ಕುಟುಂಬ, ಯಾರು ದೊಡ್ಡ ಮಕ್ಕಳುಗಳಿರಲಿಲ್ಲ, ನಾನು ಒಬ್ಬನೇ ಹಿರಿ ಮಗ ಅವತ್ತು. ಎಲ್ಲ ನಮ್ಮ ಕುಟುಂಬ ನೋಡ್ತಿದ್ರು ಅವರೇ, ನಾವು ಅವ್ರನ್ನ ನೋಡ್ಕೊಳ್ತೀವಿ. ಆ ಥರ ಬೆಳೆದು ಬಂದಿರ್ತಕ್ಕಂಥ ನನ್ನ ಕುಟುಂಬದಿಂದ ಬೆಳೆದು ಬಂದಿರತಕ್ಕಂಥದ್ದು ದಲಿತರ ವಿರೋಧಿ ಅಂತಕ್ಕಂಥ ಹೇಳ್ತಕ್ಕಂಥ ಪದವನ್ನು ಯಾರು ಹೇಳ್ತಾರೆ ನೀವು ಅರ್ಥ ಮಾಡ್ಕೋಬೇಕು. ನಾನು ಒಂದು ಮಾತು ಹೇಳ್ತೀನಿ, ಸಂವಿಧಾನ ಪದವನ್ನು ಉಪಯೋಗಿಸಿದಿರಿ. ನಾಗಮೋಹನ್ ದಾಸ್ ಸಂವಿಧಾನ ಓದಿ ಅಂತಕ್ಕಂಥ ಪುಸ್ತಕವನ್ನ ಹೈಕೋರ್ಟಿನ ಮುಂಭಾಗದಲ್ಲಿ ದೊಡ್ಡ ಸಭೆ ಮಾಡಿ ನನ್ನ ಕೈಲಿ ಪುಸ್ತಕ ಬಿಡುಗಡೆ ಮಾಡಿಸಿದ್ದಾರೆ, ಸಂವಿಧಾನ ಓದಿ ಅನ್ನೋದನ್ನ. ನಾಗಮೋಹನ್ ದಾಸ್ ಜೊತೆ ಕೂತು ರಂಗನಾಥ್ ಅವರು ವಕೀಲರ ಸಂಘದ ಅಸೋಸಿಯೇಷನ್ ಅಧ್ಯಕ್ಷರಿದ್ರು. ನೀವು ನನ್ನ ಬಗ್ಗೆ ಬಳಸಿರ್ತಕ್ಕಂಥ ಪದಗಳನ್ನ ಬಳಸಿದಿರಲ್ಲ ನೀವು, ಯಾವತ್ತಾರು ಅಂಬೇಡ್ಕರ್ ಅವರು ಈ ಪದಗಳನ್ನ ಬಳಸಿ ಅಂತ ಹೇಳಿದಾರ? ಯಾರ್ಯಾರು ಇದ್ರು ಅಂಬೇಡ್ಕರ್ ಅವರು ಹೇಳಿದಾರ? ಎಲ್ಲೂ ಕೂಡ ಸಂವಿಧಾನ ಬಾಹಿರವಾಗಿ ಆಗಲಿ, ನಮ್ಮ ದಲಿತರ ಬಗ್ಗೆ ಅಗೌರವ ಕಂಡಿರ್ತಕ್ಕಂಥದ್ದೇ ಆಗಲಿ, ನನ್ನ ಜೀವನದಲ್ಲಿ ಅವ್ರ ಜೊತೆ ಬೆರೆತು ಒಂದಾಗಿದ್ದೀನಿ ನಾನು ಹೊರತು ನಾನು ಯಾವತ್ತೂ ಕೂಡ ದಲಿತರ ವಿರೋಧಿ ನಾನು ಮಾಡಿಲ್ಲ. ಯಾವುದೋ ತಪ್ಪಾಗಿ ನೀವು ಅರ್ಥೈಸ್ಕೊಂಡು ಇವತ್ತು ಸ್ಪಷ್ಟವಾಗಿ ಹೇಳಿದ್ದೀನಿ, ನಾನು ಹೇಳಿರೋದನ್ನ ಇಲ್ಲ ಅಂತ ಹೇಳೋದೇ ಇಲ್ಲ. ಆದರೆ ರೂಲಿಂಗ್ ಪಾರ್ಟಿ ಕಾಂಗ್ರೆಸ್ ತರುತ್ತೆ, ನಾನು ವಿರೋಧ ಪಕ್ಷದಲ್ಲಿ ಇದ್ದೀನಿ, ಜನತಾದಳದಲ್ಲಿ. ಅವ್ರು ತಂದದ್ದನ್ನ ಪ್ರಶ್ನೆ ಮಾಡಲೇಬೇಕಾಯ್ತದೆ ನಾವು. ಅದನ್ನ ಮಾಡದೆ ಇರೋಕ್ಕಲ್ಲ ವಿರೋಧ ಪಕ್ಷ ಇರ್ತಕ್ಕಂಥದ್ದು. ಆದರೆ ವಿರೋಧ ಮಾಡುವಾಗಲೂ ಕೂಡ ನಾನು ಈ ಸಂವಿಧಾನಕ್ಕಾಗಲಿ, ಈ ಒಂದು ಸಮಾಜಕ್ಕಾಗಲಿ, ಇವ್ರು ತಂದಿರ್ತಕ್ಕಂಥ ನಾಮಿನೇಷನ್ಗಾಗಲಿ ವಿರೋಧ ಮಾಡಿಲ್ಲ. ಸರ್ಕಾರದ ಪಾಲ್ದಾರಿಕೆ ಇರ್ತಕ್ಕಂಥ ನಿಮ್ಮ ಶೇರ್ ಇರ್ತಕ್ಕಂಥ ಸಂಸ್ಥೆಗಳಿಗೆ ನಿಮ್ಗೆ ಅಧಿಕಾರ ಇದೆ. ಅದಕ್ಕೂ ಕೋರ್ಟಲ್ಲಿ, ಸುಪ್ರೀಂ ಕೋರ್ಟಲ್ಲಿ ಅಧಿಕಾರ ಇಲ್ಲ. ಅದಕ್ಕೆ ಅಮೆಂಡ್ಮೆಂಟ್ ತಂದು ಮಾಡ್ತಾ ಇದ್ದೀವಿ, ಅದಕ್ಕೆ ನಮ್ಮ ಬೆಂಬಲ ಇದೆ, ಮಾಡಿ ಅಂತೇಳಿ ಎಲ್ಲರೂ ಬೆಂಬಲ ಕೊಟ್ಟಿದ್ದೀವಿ. ಅಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ದಲಿತ ಸಮುದಾಯದವರು MLAಗಳಿದ್ದಾರೆ, ಬ್ಯಾಕ್ವರ್ಡ್ಸ್ ಇದ್ದಾರೆ, ಸೀನಿಯರ್ಸ್ ಇದ್ದಾರೆ. ಯಾರೂ ಕೂಡ ನನ್ ಬೆಂಬಲ ಕೊಟ್ಟರೆ ಹೊರತು ಯಾರೂ ಕೂಡ ಮಾಡಲಿಲ್ಲ. ಶಿವರಾಜ್ ತಂಗಡಿಯವ್ರಿಗೆ ತಪ್ಪಾಗಿ ಅರ್ಥೈಸ್ಕೊಂಡು, ಅವರು ಸಹಕಾರಿಗಳಲ್ಲ, ಕೋಪರೇಟರ್ ಅಲ್ಲ, ಮಂತ್ರಿಗಳು, ಅವ್ರ ಬಗ್ಗೆ ಗೌರವ ಇದೆ. ಅವ್ರೇನಂತಾರೆ, ನಾನು ಇಷ್ಟು ಹಿಂಗೆಲ್ಲ ನೀವು ಹಸ್ತಕ್ಷೇಪ ಮಾಡೋ ಬದಲು ಸರ್ಕಾರ ಪ್ರತಿಯೊಂದರಲ್ಲೂ ಹಸ್ತಕ್ಷೇಪ ಮಾಡಿ ಮಾಡಿ ಅವನ್ನ ಕುಂಠಿತಗೊಳಿಸೋ ಬದಲು, ಅಭದ್ರಗೊಳಿಸೋ ಬದಲು ಮುಚ್ಬಿಡಿ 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 ಅಂತ ಹೇಳ್ತಕ್ಕಂಥ ಸಂದರ್ಭದಲ್ಲಿ ಶಿವರಾಜ್ ತಂಗಡಿಯವ್ರು ಎದ್ದು ಹೇಳ್ತಾರೆ, ದಲಿತರು ಮಾಡ್ಬಿಟ್ರೆ ಮಾತ್ರ ಮುಚ್ಚೋಯ್ತವ ಅಂತ ಕೇಳ್ತಾರೆ. ಆವಾಗ ನಾನು ಹೇಳ್ತೀನಿ, ಶಿವರಾಜ್ ತಂಗಡಿಯವರೇ, ದಲಿತರಿಗೋಸ್ಕರ ನಾನು ಹೇಳಿ ತಪ್ಪಾಗಿ ಅರ್ಥೈಸ್ಕೊಂಡಿದ್ದೀರಿ ನೀವು, ನಾನು ಆ ಮಾತು ಹೇಳಿಲ್ಲ, ಅದು ಹೇಳ್ತಾನೂ ಇಲ್ಲ, ನಾನು ಅವ್ರು ಮಾಡಿ ಅಂತಲೇ ಹೇಳಿದ್ದೀನಿ. ಆ ಮೂರು ಜೊತೆ ಇನ್ನೂ ಒಂದು ಮಾಡಿ ಅಂತ ಹೇಳಿದ್ದೀನಿ, ಸ್ಪಷ್ಟವಾಗಿ ಹೇಳಿದ್ದೀನಿ ಅಂತ ಅವ್ರಿಗೆ ಹೇಳುವಾಗ ಈ ಸ್ಪೀಕರ್ ಮಧ್ಯ ಸ್ವಲ್ಪ ಗೊಂದಲ ಆಗಿ ಸರಿಯಾಗಿ ಸ್ಪಷ್ಟನೆ ಕೇಳಿಲ್ಲ.